ಬೇಕು ಅಂತ ನಾನು ಈ ಮೂಲಕ ಕಳಕಳಿಯಿಂದ ಮನವಿ ಮಾಡ್ಕೊತಾ ಇದ್ದೀವಿ. ಈ ಥರದ ಒಂದು ಇನ್ಸಿಡೆನ್ಸ್ ಆಗಬಾರ್ದು. ಇದು ಅವಮಾನವೀಯ, ಅಮಾನವೀಯ. ಸೊ ಇದೊಂಥರ ಮಾನವೀಯತೆಗೆ ಅವಮಾನ ಆಗಿರುವಂಥ ಪರಿಸ್ಥಿತಿ ಇಲ್ಲಿದೆ. ಇದನ್ನ ಸಂಪೂರ್ಣವಾಗಿ ಪರಾಮರ್ಶಿಸಿ, ಪದೇ ಪದೇ ನಾವುಗಳು ಮತ್ತೆ ಮತ್ತೆ ಬೀದಿಗೆ ಹೋರಾಟಕ್ಕೆ ಇಳಿಯುವಂಥ ಪರಿಸ್ಥಿತಿನ ದಯಮಾಡಿ ತಗೊಂಬರ್ಬೇಡಿ. ಅರ್ಥ ಆಯ್ತಾ? ಅದು ಏನಾಗ್ಬಿಡುತ್ತೆ, ಎಲ್ಲೋ ಒಂದ್ ಕಡೆ ರಾಂಗ್ ಮೆಸೇಜ್ ಹೋಗ್ಬೋದು. ಆ ತಾಲೂಕು ಆಡಳಿತ ಇನ್ನೂ ಚೆನ್ನಾಗಿಲ್ಲ ಅನ್ನೋ ಮಟ್ಟಕ್ಕೊಂದು ರಾಂಗ್ ಮೆಸೇಜ್ ಹೋಗ್ತದೆ ಪಬ್ಲಿಕ್ಗೆ. ನಾವು ಸರ್ಕಾರದ ಜೊತೆನಲ್ಲಿರುವಂಥವ್ರು, ನಿಮಗೆ ಸಹಾಯಕ್ಕಿರುವಂಥವ್ರು, ಜೊತೆಗೆ ಮಾನವೀಯ ಮೌಲ್ಯಗಳ ಪರವಾಗಿರೋಂಥವ್ರು. ಸೊ ಆರ್ಥಿಕ ಅಸಬಲತೆಯನ್ನ, ಅಸಮಾನತೆಯನ್ನ ಎನ್ಕ್ಯಾಶ್ ಮಾಡ್ಕೊಂತಿರೋಂಥ ಈ ಮೈಕ್ರೋ ಫೈನಾನ್ಸ್ ಕಂಪನಿಗಳನ್ನ ನಾವು ಪದೇ ಪದೇ ಹೋರಾಟ ಮಾಡ
ಇವತ್ತ ಈ ತಹಸೀಲ್ದಾರ್ ಬಂದು ಇಡೀ ಈಗ ನೋಡ್ರಿ, ಮೊನ್ನೆ ಸ್ವಾಭಿಮಾನ ನೀರು ಕುಡಿದು ಸತ್ತೋದ್ರು. ಇವತ್ತು ಅವ್ರ ಬಗ್ಗೆ ತಹಸೀಲ್ದಾರರು ಏನ್ ಮಾಡ್ಬೇಕು, ಏನ್ ಬಿಟ್ಟೈತೆ, ಏನ್ ರಿಸಲ್ಟ್ ಬಂದೈತೆ, ಅವ್ರಿಗೆ ಏನ್ ಸಹಕಾರ ಕೊಡ್ಬೇಕು, ಸರ್ಕಾರಿ ಸವಲತ್ತನ್ನ ಯಾವ ರೀತಿ ತಲುಪಿಸ್ಬೇಕು ಅನ್ನೋದ್ರ ಬಗ್ಗೆ ಇವತ್ತು ಗಮನ ಹರಿಸಿಲ್ಲ. ಇಷ್ಟೆಲ್ಲ ಸಂಘಟನೆಗಳು ಹೋರಾಟ ಮಾಡಿ ನಾವು ಅಲ್ಲಿ ಹೋಗಿ ಒಂದು ನಮ್ಮ ಮುರಳಿಯವರು ಹೇಳ್ದಂಗೆ ಪೊಲೀಸ್ ವೈಫಲ್ಯತೆ ಖಂಡಿತ ಇದೆ. ಹೇಗಿದೆ ಅಂದ್ರೆ, ನಾವು ಸಂಘಟನೆಯರು, ತಿಮ್ಮಣ್ಣ, ನಾವೆಲ್ಲ, ರಮೇಶು, ಬೆಳಿಗ್ಗೆ ರಾಜು, ನಾವೆಲ್ಲ ಹೋಗಿಲ್ಲ ಅಂದ್ರೆ ಯಾವುದೇ ಕಾರಣದಿಂದ ಕೇಸ್ ಆಗ್ತಿರ್ಲಿಲ್ಲ, ಯಾವುದೇ ಕಾರಣದಿಂದ ಕೇಸ್ ಆಗ್ತಿರ್ಲಿಲ್ಲ. ಅಣ್ಣ ಹೋಗಿ ಅಲ್ಲಿ ಕೂತ್ಕೊಂಡ, ಇವರು ಕಣ್ಣು ಮ್ಯಾಕ್ ಅವಾಗ ಲಿ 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 ಸಂಘಟನೆ ಮ್ಯಾಕ್ ಬೀಳ್ತಾರೆ ಅನ್ನೋ ದೃಷ್ಟಿನಲ್ಲಿ ಇವರು ಕೇಸ್ ಹಾಕಂತ ಪ್ರಯತ್ನ ಮಾಡಿ ಇವತ್ತ ಕೇಸ್ ಹಾಕಿದರೆ, ಮಹಾಬಂಧುಗಳೇ, ಈ ತಾಲೂಕಿನ ದಂಡಾಧಿಕಾರಿಗಳೇ, ನೀವು ಹೋರಾಟ ಮಾಡಿ ಈ ಫೈನಾನ್ಸ್ ಕಿರುಕುಳನ ಏನಾದರೂ ಮಾಡಿ ತಪ್ಪಿಸ್ಬೇಕು ಅನ್ನೋದ್ರ ಬಗ್ಗೆ ಸರ್ಕಾರದ ಗಮನಕ್ಕೆ ತಂದು, ಸರ್ಕಾರ ಇವತ್ತ ಸುಗ್ರೀವಾಜ್ಞೆಯನ್ನ ಹೊರಡಿಸಿದ್ರೂ ಕೂಡ ಈ ಸಮಾಜದ ಬದುಕಿನಲ್ಲಿ, ಈ ತಾಲೂಕು ಆಡಳಿತದಲ್ಲಿ ಈ ಒಂದು ದುರ್ಘಟನೆ ನಡಿಬೇಕು ಅಂತಂದ್ರೆ ಇದಕ್ಕೆ ಕಾರಣ ನಮ್ಮ ಮುರಳಿಯವರು ಹೇಳಿದಂತೆ ಇಲ್ಲಿರ್ತಕ್ಕಂಥ ಒಬ್ಬ ತಹಸೀಲ್ದಾರ್ ಆಯಪ್ಪ ಈ ತಾಲೂಕಿನ ದಂಡಾಧಿಕಾರಿ.
ಅಯ್ಯಪ್ಪ, ಇವತ್ತು ಈ ಕ್ಷೇತ್ರದಲ್ಲಿರ್ತಕ್ಕಂಥ ಏನು ಸರ್ಕಾರ ಸುಗ್ರೀವಾಜ್ಞೆ ಮಾಡಿದೆ, ಪ್ರತಿಯೊಬ್ಬರನ್ನು ಕರೆದು, ಪ್ರತಿಯೊಬ್ಬ ಬ್ಯಾಂಕ್ ಅಧಿಕಾರಿನೋ ಇನ್ನೊಬ್ಬರು ಈ ಸಮಾಜಘಾತಕರನ್ನ ಕರೆದು ಒಂದು ಮೀಟಿಂಗ್ ಮಾಡಿ, ಇದು ಫೈನಾನ್ಷಿಯಲ್ ಮ್ಯಾಟರ್ ವಿಚಾರದಲ್ಲಿ ಸುಗ್ರೀವಾಜ್ಞೆ ಆಗಿದೆ, ನೀವು ಬಹಳ ಜಾಗರೂಕರಾಗಿ ಕಾನೂನು ಪಾಲನೆ ಮಾಡಬೇಕು, ಸಾಲಗಾರನ್ನ ಯಾವ ರೀತಿ ಅವ್ರ ಹತ್ರ ನೀವು ಬಿಹೇವ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಅರಿವು ಮೂಡಿಸೋಂಥ ಕೆಲಸ ಕೂಡ ನಮ್ಮ ತಾಲೂಕು ದಂಡಾಧಿಕಾರಿಗಳು ಮಾಡಬೇಕಾಗಿತ್ತು. ಇವೆಲ್ಲ ಲೂಪ್‌ಹೋಲ್ಸಿಂದ ಇವತ್ತ ಈ ತಾಲೂಕಿನಲ್ಲಿ ಈ ಒಂದು ದುರ್ಘಟನೆ ನಡೆಯುವಂಥ ಕೆಲಸ ಆಗಿದೆ. ಒಂದು ಅಹಿತಕರ ಘಟನೆ ಯಾವುದು ನಡೀಬಾರ್ದು.
ಪ್ರಯತ್ನ ಪಡ್ತಾನೆ. ಆ ಹೆಣ್ಮಗು ಆತನಿಂದ ತಪ್ಪಿಸ್ಕೊಳ್ಳೋಕ್ಕೆ ಏನೆಲ್ಲ ಪ್ರಯತ್ನ ಪಡ್ತಾನೆ. ಆದರೆ ಇವನು ಆ ಹುಡುಗಿ ಮೇಲೆ ದೈಹಿಕವಾಗಿ ತುಂಬ ಹಲ್ಲೆ ಮಾಡ್ತಾನೆ. ಆ ಹುಡುಗಿಯ ಕತ್ತು, ಕಿವಿ, ದೇಹದ ಬೇರೆ ಬೇರೆ ಭಾಗಗಳ ಮೇಲೆಲ್ಲ ತುಂಬ ಹಲ್ಲೆ ಮಾಡೋಕ್ಕೆ ಪ್ರಯತ್ನ ಪಟ್ಟು ಅತ್ಯಾಚಾರಕ್ಕೆ ಪ್ರಯತ್ನ ಪಡ್ತಾನೆ. ಆದರೆ ಆ ಹುಡುಗಿ ಆತನಿಂದ ತಪ್ಪಿಸ್ಕೊಂಡು ಹೊರಗೆ ಓಡೋಗ್ತದೆ. ಆ ಹೊರಗೋಡುವಂಥ ಸಂದರ್ಭ ಹಿಡ್ಕೊಂಡು, ನೀನೇನಾದರೂ ಇದನ್ನು ನಿಮ್ಮ ಅಪ್ಪ ಅಮ್ಮ ಆಗಲಿ ಮತ್ತೊಬ್ರಿಗಾಗಲಿ ಯಾರಿಗಾದರೂ ಈ ವಿಚಾರನ ಹೇಳಿದ್ರೆ ನಾನು ನಿನ್ನ ಕೊಲೆ ಮಾಡ್ತೀನಿ ಅಂತ ಒಂದು ಬೆದರಿಕೆನೂ ಸಹ ಹಾಕ್ತಾನೆ. ಆ ಹುಡುಗಿ ಭಯಭೀತಳಾಗಿ ಓಡೋಗ್ತಾಳೆ. ಇವನು ಅಲ್ಲಿಂದ ಕದ್ದು ಹೋಗ್ಬಿಡ್ತಾನೆ. ಕಿರಣ ಅನ್ನೋ ಒಬ್ಬ ಏನು ವಿಕೃತಕಾಮಿ ಈ ದೈಹಿಕ ಅತ್ಯಾಚಾರದ ಮೇಲೆ ಅತ್ಯಾಚಾರಕ್ಕೆ ಪ್ರಯತ್ನ ಪಡ್ತಾನೆ, ಅಲ್ಲಿಂದ ತಪ್ಪಿಸ್ಕೊಂಡು ಹೋಗ್ತಾನೆ. ಇದು ನಮ್ಮ ಎಲ್ಲ ಸಂಘಟನಾ ಗೆಳೆಯರಿಗೆ ಮಾಹಿತಿ ಬರ್ತದೆ. ಅವರೆಲ್ಲ ಹೋಗಿ ಸ್ಟೇಷನ್ಗೆಲ್ಲ ಕಂಪ್ಲೇಂಟ್ ಕೊಡಿಸ್ತಾರೆ. ಏನು ಪ್ರಥಮ ವರದಿನ ತಗೊಂಡು ನೋಡ್ಕೊಂಡಾದ್ಮೇಲೆ ಯಾರು ಅಕ್ಕಪಕ್ಕ ಇರೋದಿಲ್ಲ. ಆ ಸಂದರ್ಭದಲ್ಲಿ ಒಂದು ಪುಟ್ಟ ಹೆಣ್ಮಗು, ಕೀರ್ತನ ಅಂತ ಹೇಳ್ಬಿಟ್ಟು ಒಂದು ಹೆಣ್ಮಗು ಅವ್ರ ಮನೆಯಲ್ಲಿ ಇರ್ತದೆ. ಆ ಮಗು ಒಳಗಡೆ ಹೋದಂಥ ಸಂದರ್ಭದಲ್ಲಿ ಈತ ಹೋಗಿ ಆಕೆ ಮೇಲೆ ಬಲಾತ್ಕಾರ ಮಾಡಲಿಕ್ಕೆ ಪ್ರಯತ್ನ ಪಡ್ತಾನೆ. ಬಲಾತ್ಕಾರ ಮಾಡಲಿಕ್ಕೆ ಪ್ರಯತ್ನ ಪಟ್ಟು ಆಕೆ ಮೇಲೆ ಮಾನಸಿಕವಾಗಿ, ದೈಹಿಕವಾಗಿ ದೌರ್ಜನ್ಯ ಎಸಗ್ತಾನೆ.
ಸರ್, ಒಂದು ನಿಮಿಷ, ಒಂದು ನಿಮಿಷ.
ಕರೆದು ಹೇಳಿದ್ದಾರೆ, ನಾನು ಎಲ್ಲರನ್ನು ಕರೆದು ಮೀಟಿಂಗ್ ಮಾಡ್ತೀನಿ, ಮೈಕ್ರೋ ಫೈನಾನ್ಸ್ನ ಮೀಟಿಂಗ್ ಮಾಡ್ತೀನಿ, ಇದನ್ನೇ ಹೇಳ್ಕೊಂಡ್ರೆ ಬಂದೆ ಹೊರತು ಇವತ್ತೂ ತಹಸೀಲ್ದಾರರು ಮೀಟಿಂಗ್ ಕರೀಲಿಲ್ಲ. ಆಮೇಲೆ ಅದಾದಮೇಲೆ ನಮ್ಮ ಸನ್ಮಾನ್ಯ ಶಾಸಕರು ಒಂದ್ಸಲ ಎಲ್ಲರನ್ನೂ ಮೀಟಿಂಗ್ ಕರೆದ್ರು. ಅಲ್ಲಿ ನಾವು ಪ್ರಶ್ನೆಗಳನ್ನ ಮಾಡೋಕೆ ಹೋಗಿದ್ವಿ. ನಮ್ಮನ್ನು ಪ್ರಶ್ನೆಗಳನ್ನ ಮಾಡೋಕ್ಕೂ ಸಹ ಅವ್ರು ಬಿಡಲಿಲ್ಲ ತಾಲೂಕು ದಂಡಾಧಿಕಾರಿಗಳು. ಹಾಗಾಗಿ ಈ ತಾಲೂಕು ದಂಡಾಧಿಕಾರಿಗಳು ಮತ್ತು ನಮ್ಮ ಪೊಲೀಸ್ ಇಲಾಖೆ ಈ ಮೈಕ್ರೋ ಫೈನಾನ್ಸ್ ಜೊತೆಗೆ ಇನ್ವಾಲ್ವ್ ಆಗಿದೆ ಅಂತ ಯಾಕೋ ನಮಗೆ ಅನ್ನಿಸ್ತಾ ಇದೆ. ದಯಮಾಡಿ ನಾವು ಇದೇ ಮುಂದುವರೆದ್ರೆ ಈ ಪ್ರಕರಣಗಳು ನಮಗೆ ಕಣ್ಣಿಗೆ ಕಾಣಂಗೆ ಒಂದು ಪ್ರಕರಣ ಮಾತ್ರ ಇದೆ, ಇನ್ನು ಎಷ್ಟೋ ಪ್ರಕರಣಗಳು ಈ ತಾಲೂಕಲ್ಲಿ ನಡೆದಿದ್ದಾವೆ. ಏಕೆಂದರೆ ಯಾವ ಹೆಣ್ಮಕ್ಳು, ಎಷ್ಟೋ ಜನ ಹೆಣ್ಮಕ್ಳು ಹೆದರ್ಕೊಂಡು ಪ್ರಕರಣ ದಾಖಲಿಸಕ್ಕೆ ಬರದಾರ್ದಲ್ಲೇ ಅವೆಲ್ಲ ಮುಚ್ಚಿ ಹೋಗಿದ್ದಾವೆ. ಇಂಥ ಪ್ರಕರಣಗಳು ಸುಮಾರು ನಡೆದಿದ್ದಾವೆ. ನಮ್ಮ ಕಂದಿಕೆರೆ ಹೋಬಳಿಯಲ್ಲಿ ನಡೆದಿದ್ದಾವೆ, ಹುಳಿಯಾರ್ ಹೋಬಳಿ ನಡೆದಿದ್ದಾವೆ, ತುಂಬ ಕಡೆ ನಡೆದಿದ್ದಾವೆ. ಎಷ್ಟೋ ಹೆಣ್ಮಕ್ಳುಗಳು ಎದುರ್ಕೊಂಡು ಕಂಪ್ಲೇಂಟ್ ಕೊಡೋಕ್ಕಾಗ್ದಲೇ ಈ ಪ್ರಕರಣಗಳು ಮುಚ್ಚಿ ಹೋಗ್ತಾ ಇದ್ದಾವೆ. ಈ ಎಲ್ಲ ಪ್ರಕರಣಕ್ಕೂ ಈ ತಾಲೂಕಿನ ದಂಡಾಧಿಕಾರಿಗಳು ಮತ್ತು ಪೊಲೀಸ್ ಇಲಾಖೆನೇ ನೇರವಣೆ.
ನಡೆದಿದೆ. ಇದು ಚಿಕ್ಕನಾಯಕನಹಳ್ಳಿ ತಾಲೂಕಲ್ಲಿ ನಡೆದ ವಿಶೇಷ ಏನಪ್ಪ ಅಂತಂದ್ರೆ, ಹೋರಾಟ ಶುರುವಾಗಿದ್ದಿಲ್ಲಿಂದಲೇ, ಹೋರಾಟದ ಕಿಚ್ಚು ಶುರುವಾಗಿದ್ದಿಲ್ಲಿಂದಲೇ. ಆದರೂ ಸಹ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಗೆ ಯಾವುದೇ ರೀತಿಯ ತಾಲೂಕು ಆಡಳಿತದ ಭಯವಿಲ್ಲ. ಭಯ ಇಲ್ಲದ್ರಿಂದ ಈ ರೀತಿಯಾಗಿದೆ. ದಯಮಾಡಿ ನಾವು ಮೈಕ್ರೋ ಫೈನಾನ್ಸ್ ಸಿಬ್ಬಂದಿ ಮತ್ತು ಆಡಳಿತ ವರ್ಗದಲ್ಲಿ ಕೇಳೋದೇನೆಂದ್ರೆ, ಇನ್ನೊಂದು ಈ ಮೀಟಿಂಗ್ ಮಾಡೋದ್ರ ಮುಖಾಂತರ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಯನ್ನು ನೀವು ಹತೋಟಿ ತೆಗಿಬೇಕು. ಈ ಅತ್ಯಾಚಾರ ಪ್ರಕರಣ ಏನಾಗಿದೆ, ಇದು ಸಮಸ್ತ ನಾಗರಿಕ ಸಮಾಜ ತಲೆ ತಗ್ಗಿಸುವಂಥ ಹೀನ ಕೃತ್ಯ. ಇದನ್ನು ದಲಿತ ಸಂಘರ್ಷ ಸಮಿತಿ ಮತ್ತು ಎಲ್ಲ ಸಮಾನ ಮನಸ್ಕರು ಮತ್ತು ಎಲ್ಲ ವರ್ಗದ ಜನರು ಇದನ್ನು ಖಂಡಿಸ್ತೀವಿ ಮೊದಲಿಗೆ. ಎರಡನೇದೇನಪ್ಪ ಅಂತಂದ್ರೆ, ಇದ್ರ ವಿರುದ್ಧ ಬೃಹತ್ ಪ್ರತಿಭಟನೆ ಮಾಡಲಿಕ್ಕೆ ನಮ್ಮ ಜಿಲ್ಲಾ ಸಂಚಾಲಕರು ಹೇಳಿದರೆ ಅದರ ಪೂರ್ವ ರೂಪುರೇಷೆಗಳನ್ನೆಲ್ಲ ಮಾಡ್ತಾ ಇದ್ದೀವಿ. ದಯಮಾಡಿ ತಾಲೂಕು ಆಡಳಿತ ಏನಾದರೂ ಚಿಕ್ಕನಾಯಕನಹಳ್ಳಿಯಲ್ಲಿ ಬದುಕಿದ್ರೆ ದಯವಿಟ್ಟು ಇದ್ರ ವಿರುದ್ಧ ನೀವೊಂದು ಪತ್ರಿಕೆ ಹೇಳಿಕೆಯನ್ನು ಕೊಡಬೇಕು. ಮತ್ತು ಸಂತ್ರಸ್ತೆ ಕುಟುಂಬವನ್ನು ಇದುವರೆಗೂ ಭೇಟಿ ಆಗಿಲ್ಲ.
ಆಗಿಲ್ಲ, ಯಾರೂ ಆಗಿಲ್ಲ,
ಸಂತ್ರಸ್ತೆ ಕುಟುಂಬ ತಾಲೂಕು ಆಡಳಿತ ಭೇಟಿ ಮಾಡಿಲ್ಲ.
ಇಲ್ಲ, ಆಗಿಲ್ಲ, ಯಾರೂ ಆಗಿಲ್ಲ.
ಪ್ರಕರಣ ನಡೆದು ಸುಮಾರು 1-2 ದಿನ ನಡೆದರೂ ಕೂಡ ತಾಲೂಕು ಆಡಳಿತ ಕಣ್ಣು ಮುಚ್ಚು ನಿದ್ದೆಯಲ್ಲಿ ಜಾರಿದೆ. ದಯಮಾಡಿ ತಾಲೂಕು ಆಡಳಿತ ಸಂತ್ರಸ್ತೆಯ ಕುಟುಂಬವನ್ನು ಭೇಟಿ ಮಾಡೋದ್ರ ಮುಖಾಂತರ ಸಮಸ್ತ ಬಡ ಜನತೆ ಮತ್ತು ನಾಗರಿಕರಿಗೆ ತಾಲೂಕು ಆಡಳಿತ ಇದೀವಿ, ಎಚ್ಚರವಾಗಿದ್ದೀವಿ ಅನ್ನೋದನ್ನ ತಾವು ಹೇಳಬೇಕು. ಸಂಘಟನೆಯವರೇ ಹೇಳಬೇಕು ಅಂತ ಏನಿಲ್ಲ. ತಾವು ಈ ಮೂಲಕ ತಾಲೂಕು ಆಡಳಿತ ದಯಮಾಡಿ ನಿದ್ದೆಯಿಂದ ಎಚ್ಚರಗೊಂಡು ಆ ಸಂತ್ರಸ್ತೆಯ ಕುಟುಂಬವನ್ನ ಭೇಟಿ ಮಾಡಬೇಕು ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ.
ದುಸ್ಥಿತಿ ಈ ದೇಶದಲ್ಲಿ ನಡೀತಾ ಇದೆ. ಧರ್ಮ ಎಂಬ ಒಂದು ರೀತಿ ಈ ಸಮುದಾಯ, ತಳ ಸಮುದಾಯನ ಶೋಷಣೆ ಮಾಡಿದರೆ, ಅಸ್ಪೃಶ್ಯತೆನ ಆಚರಣೆ ಮಾಡೋ ಅಂಥದ್ದು, ಈ ಸಮುದಾಯನ ತುಳಿಯೋ ಅಂಥ ಕೆಲಸ ಮಾಡಿದರೆ, ಈ ರಾಜ್ಯದಲ್ಲಿ ಮೈಕ್ರೋ ಫೈನಾನ್ಸ್ ಎಂಬ ಒಂದು ಭ್ರಷ್ಟ ಕಂಪನಿಗಳು ಈ ತಳ ಸಮುದಾಯನ ಶೋಷಣೆ ಮಾಡ್ತಾ ಇದ್ದಾರೆ. ಮಹಿಳೆಯರನ್ನ ಸಾಲ ಕೊಡುವ ರೀತಿಲಿ ಮಾನಸಿಕ ಹಿಂಸೆ ಕೊಟ್ಟು ಅವ್ರ ಮೇಲೆ ಅತ್ಯಾಚಾರ, ದೌರ್ಜನ್ಯಗಳು, ಆತ್ಮಹತ್ಯೆಗಳು ಈ ರಾಜ್ಯದಾಗ, ಈ ಜಿಲ್ಲೆಯಲ್ಲಿ ನಡೀತಾ ಇದ್ದಾವೆ. ಸರ್ಕಾರ ಇದ್ರ ಬಗ್ಗೆ ನಮ್ಮ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಚಳುವಳಿನ ಕೈಗೆತ್ತಿಕೊಂಡು ಚಳುವಳಿ ಮಾಡಿದ ಸಂದರ್ಭದಲ್ಲಿ ಸರ್ಕಾರ ಎಚ್ಚೆತ್ಕೊಂಡು ಸುಗ್ರೀವಾಜ್ಞೆ ತಂದು 10 ವರ್ಷ ಈ ಅತ್ಯಾಚಾರ, ಅವ್ರನ್ನ ಯಾವುದೇ ಥರ ಕಿರುಕುಳ ಕೊಡೋದು ಮಾಡಿರೋ 10 ವರ್ಷ ಜೈಲು ವಾಸ ಮಾಡೋ, ಜೈಲಿಗೆ ಹಾಕ್ತೀವಿ ಅಂತ ಹೇಳಿ ಒಂದು.
ಏಕಾಏಕಿ ಒಂದು ಹೆಣ್ಮಗಿನ ಮನೆಗೆ, ಅದೂರೂ ಬಾಕ್ಸಿಲ್ ದಲಿತರ ಮನೆಗೆ ನುಗ್ಗಿ ಆ ಮಗುವನ್ನ ಕೆಡ್ಸೋ ಅಂತ ಪ್ರಯತ್ನ ಪಡ್ತಾನೆ. ಅವನಿಗಿನ್ನೆಷ್ಟು ಸೊಕ್ಕಿರಬೇಕು, ಅವನಿಗಿನ್ನೆಷ್ಟು ಕಾನೂನನ್ನ ಸದೃಢವಾಗಿ ತಿಳ್ಕೊಂಡಿದ್ದಾನೆ ಅನ್ನೋದಕ್ಕೆ ಒಂದು ಉದಾಹರಣೆ ನಿನ್ನೆ ಆಗಿದೆ. ನಾವು ನಮ್ಮ ರಾಜ್ಯ ಸಮಿತಿ ಅವರ ಕುಂದೂರು ತಿಮ್ಮಯ್ಯನವರು, ರಮೇಶು ಮತ್ತು ನಮ್ಮ ಬೆಳಗಿಹಳ್ಳಿ ರಾಜು ಮತ್ತು ಚನ್ನಬಸವಣ್ಣವರೆಲ್ಲ ಹೋಗಿ ಭೇಟಿ ಮಾಡಿದ್ವಿ. ಆ ಹುಡುಗಿ ನಾವು ಸಂದರ್ಶನ ಮಾಡೋಕ್ಕೆ ಹೋದಾಗ ಆ ಹುಡುಗಿ ನೋವು ನಡುವನ್ನು ನೋಡ್ಕೊಂಡಾಗ ನಿಜವಾಗ್ಲೂ ಎಂಥ ಷಂಡ ಗಂಡಸಾದರೂ ಅವ್ನು ಹಿಡಿದು ಸಿಡಿದು ಬಿಡಬೇಕು ಅಂತ ಆಕ್ರೋಶ ಬರ್ತದೆ. ಪಾಪ, ಆದರೂ ವಯಸ್ಸಿಲ್ಲ, ಅದನ್ನೆಲ್ಲ ಗಂಟು ಹಾಕಿದ್ರೆ 1.5 ಕೆಜಿ ಬಾಡಾಗಲ್ಲ. ಆ ಮಗಿನ ಮೇಲೆ ಬೇಕಾಗಿತ್ತ ಆ ಸೂಳೆ ಮಗನಿಗೆ ಅನ್ನೋದು ಒಂದು ನಮಗೆ ಪ್ರಶ್ನೆ ಉದ್ಭವಿಸುತ್ತೆ. ಹಾಗಾಗಿ ಆ ಹೆಣ್ಮಗು ಎಷ್ಟು ಯಾಡಿ ಅಂದರೆ, ಅವನು ನೋಡಿದೆ ನಮ್ಮ ನೀನು ಅಂದರೆ ನೀನು.